ರೀಲ್ಸ್ ಮಾಡಲು ಹೋಗಿ ಫಾಲ್ಸ್ನಲ್ಲಿ ಜಾರಿ ಬಿದ್ದ ದೀಪಿಕಾ ದಾಸ್. ಬಿಗ್ ಬಾಸ್ ಖ್ಯಾತಿಯ ದೀಪಿಕಾ ದಾಸ್ ಸದ್ಯ ಸುದ್ದಿಯಲ್ಲಿದ್ದಾರೆ. ಇದೀಗ ಅವರ ಮತ್ತೊಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಫಾಲ್ಸ್ನಲ್ಲೇ ರೀಲ್ಸ್ ಮಾಡೋಕೆ ಹೋಗಿ ಅವರು ಕೆಳಗೆ ಬಿದ್ದಿದ್ದಾರೆ. ಮುಖದ ಎಡಭಾಗಕ್ಕೆ ಗಾಯವಾಗಿದ್ದು ಅಭಿಮಾನಿಗಳಿಗೆ ಆತಂಕ ಹೆಚ್ಚಿಸಿದೆ. ನಾಗಿಣಿ ಖ್ಯಾತಿಯ ದೀಪಿಕಾ ದಾಸ್ ಅಭಿಮಾನಿಗಳಿಗೆ ಬ್ಯಾಡ್ ನ್ಯೂಸ್. ಫಾಲ್ಸ್ಗೆ ಬಂದಿದ್ದ ದೀಪಿಕಾ ಕಾಲು ಸ್ಲಿಪ್ ಆಗಿದೆ. ನೋಡ್ತಾ ನೋಡ್ತಾ ಇದ್ದಂತೆ ದೀಪಿಕಾ ಕೆಳಗೆ ಬಿದ್ದಿದ್ದಾರೆ. ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರೂ ದೀಪಿಕಾ ದಾಸ್ ನೀರಿಗೆ ಬೀಳ್ತಿದ್ರು. ಅವರು ಕೈ ನೆಲಕ್ಕೆ ಊರಿದ್ರಿಂದ ತಲೆ ಬಂಡೆಗೆ ಹೊಡೆದಿದೆ. ಇದರಿಂದ ಅವರ ಮುಖಕ್ಕೆ ಗಾಯವಾಗಿದೆ. ಫಾಲ್ಸ್ನಲ್ಲಿ ಜಾರಿ ಬಿದ್ದ ವಿಡಿಯೋವನ್ನ ದೀಪಿಕಾ ದಾಸ್ ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡಿದ್ದಾರೆ. ಸುಂದರ ಫಾಲ್ಸ್ನಲ್ಲಿ ಹಿಂದೆ ನೀರು ಬೀಳ್ತಿರೋದನ್ನ ದೀಪಿಕಾ ದಾಸ್ ಪೋಸ್ಟ್ ಮಾಡಿರೋ ವಿಡಿಯೋದಲ್ಲಿ ನೋಡಬಹುದು. ಒಂದ್ ಕಡೆ ನೀರಿದ್ದು ಇನ್ನೊಂದು ಕಡೆ ಬಂಡೆ ಇದೆ. ಸಣ್ಣ ಕಾಲು ದಾರಿಯಲ್ಲಿ ದೀಪಿಕಾ ನಡೆದು ಬರ್ತಿದ್ದಾರೆ. ಕೈನಲ್ಲಿ ಹೂವನ್ನ ಹಿಡಿದಿದ್ದಾರೆ. ಹಿಂದಿನಿಂದ ಹುಷಾರು ಎನ್ನುವ ಧ್ವನಿ ಕೂಡ ಬರ್ತಾ ಇದೆ. ಆಗ್ಲೇ ದೀಪಿಕಾ ಕೆಳಗೆ ಬಿದ್ದಿದ್ದಾರೆ. ದೀಪಿಕಾ ಈ ವಿಡಿಯೋವನ್ನ ಹಂಚಿಕೊಳ್ತಿದ್ದಂತೆ ಅಭಿಮಾನಿಗಳು ಗಾಬರಿಯಾಗಿದ್ದಾರೆ. ಮೇಡಮ್ ಏನಾಯ್ತು ಅಂತ ಪ್ರಶ್ನೆ ಕೇಳಲು ಶುರು ಮಾಡಿದ್ದಾರೆ. ಅಭಿಮಾನಿಗಳ ಪ್ರಶ್ನೆಗೆ ದೀಪಿಕಾ ದಾಸ್ ಉತ್ತರ ಕೂಡ ನೀಡಿದ್ದಾರೆ. ರೀಲ್ಸ್ ಮಾಡಲು ಹೋಗಿ ದೀಪಿಕಾ ಬಿದ್ದಿದ್ದಾರೆ ಅನ್ನೋದು ಅವರು ಹಾಕಿರೋ ವಿಡಿಯೋದಲ್ಲಿ ನೋಡಬಹುದು. ದೀಪಿಕಾ ಈ ವಿಡಿಯೋ ಹಂಚಿಕೊಳ್ತಿದ್ದಂತೆ ಅಭಿಮಾನಿಗಳು ಗಾಬರಿಯಾಗಿದ್ದಾರೆ. ಮೇಡಮ್ ಏನಾಯ್ತು ಅಂತ ಪ್ರಶ್ನೆ ಕೇಳಲು ಶುರು ಮಾಡಿದ್ದಾರೆ. ಅಭಿಮಾನಿಗಳ ಪ್ರಶ್ನೆಗೆ ದೀಪಿಕಾ ದಾಸ್ ಉತ್ತರ ಕೂಡ ನೀಡಿದ್ದಾರೆ. ಮುಖದ ಎಡಭಾಗಕ್ಕೆ ಗಾಯವಾಗಿದೆ. ಮುಖಕ್ಕೆ ಗಾಯವಾಗಿದೆಯಾ ಎಂದು ಒಬ್ಬರು ಕೇಳಿದಾಗ ದೀಪಿಕಾ ದಾಸ್ ಎಸ್ ಎಂದು ರಿಪ್ಲೈ ಮಾಡಿದ್ದಾರೆ. ಮುಖದ ಎಡಭಾಗಕ್ಕೆ ಗಾಯವಾಗಿತ್ತು, ಈಗ ಸುಧಾರಿಸಿಕೊಂಡಿದ್ದೇನೆ, ನಾನು ಫೈನ್ ಅಂತ ದೀಪಿಕಾ ರಿಪ್ಲೈ ಕೂಡ ಮಾಡಿದ್ದಾರೆ. ಇದು ನಿಜವಾಗ್ಲೂ ಮಾಡಿದ ವಿಡಿಯೋನಾ ಅಥವಾ ಬೀಳೋಕೆ ಮಾಡಿದ ವಿಡಿಯೋನಾ ಅಂತ ಬಳಕೆದಾರರೊಬ್ಬರ ಪ್ರಶ್ನೆ ಮಾಡಿದ್ದಾರೆ. ಅದಕ್ಕೆ ಉತ್ತರಿಸಿದ ದೀಪಿಕಾ, ವಿಡಿಯೋ ಮಾಡ್ತಿರುವಾಗ ಬಿದ್ದೆ, ನಿಜವಾಗ್ಲೂ ಬಿದ್ದಿದ್ದು, ಹಾಗಾಗಿ ಮುಂದೆ ವಿಡಿಯೋ ಮಾಡೋಕೆ ಆಗಿಲ್ಲ ಎಂದಿದ್ದಾರೆ. ದೀಪಿಕಾ ದಾಸ್ ಒಂದು ಸೆಕೆಂಡಿನ ವಿಡಿಯೋ ಅಭಿಮಾನಿಗಳಿಗೆ ಸರಿಯಾದ ಸ್ಪಷ್ಟತೆ ನೀಡ್ತಾ ಇಲ್ಲ. ಹಾಗಾಗಿ ಅನೇಕ ಬಳಕೆದಾರರು ಫಿಲ್ ಫುಲ್ ವಿಡಿಯೋ ಹಾಕಿ ಮೇಡಮ್ ಎಂತಿದ್ದಾರೆ. ಬಿದ್ಮೇಲೆ ವಿಡಿಯೋ ಮಾಡಿಲ್ಲ ಅಂತ ದೀಪಿಕಾ ದಾಸ್ ಉತ್ತರವನ್ನ ನೀಡಿದ್ದಾರೆ. ಇನ್ನು ದೀಪಿಕಾ ದಾಸ್ ಅಭಿಮಾನಿಗಳು ಈ ವಿಡಿಯೋ ನೋಡಿ ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ಏನಾಯಿತು ಎನ್ನುವ ಪ್ರಶ್ನೆಯ ಸುರಿಮಳೆಯಾಗಿದೆ. ಅನೇಕರು ಇಂತಹ ಜಾಗದಲ್ಲಿ ಎಚ್ಚರಿಕೆಯಿಂದ ಇರಬೇಕು ಅಂತ ಸಲಹೆ ಕೂಡ ನೀಡಿದ್ದಾರೆ.
ದೀಪಿಕಾ ದಾಸ್ ಅವರು ಮದುವೆ ಆದಮೇಲೆ ಯಾವುದೇ ಧಾರಾವಾಹಿಯಲ್ಲಿ ಕಾಣಿಸಿಕೊಂಡಿಲ್ಲ. ನಾಗಿಣಿ ನಂತರ ಬಿಗ್ ಬಾಸ್ನ ಎರಡು ಸರಣಿಯಲ್ಲಿ ಸ್ಪರ್ಧಿಯಾಗಿ ಮಿಂಚಿದ ದೀಪಿಕಾ ಪ್ರವಾಸವನ್ನು ಹೆಚ್ಚು ಇಷ್ಟಪಡ್ತಾರೆ. ಆಗಾಗ ದುಬೈಗೆ ಹೋಗಿ ಬರ್ತಿದ್ದ ದೀಪಿಕಾ ದುಬೈ ಹುಡುಗನನ್ನೇ ಮದುವೆ ಆಗಿದ್ದಾರೆ. ಅವರು ಯೂಟ್ಯೂಬ್ ಚಾನೆಲ್ ಕೂಡ ಹೊಂದಿದ್ದು ಅಲ್ಲಿ ತಮ್ಮ ಪ್ರವಾಸದ ವಿಡಿಯೋಗಳನ್ನು ಪೋಸ್ಟ್ ಮಾಡಿದ್ದಾರೆ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನಷ್ಟು ಅಪ್ಡೇಟೆಡ್ ನ್ಯೂಸ್ಗಳಿಗಾಗಿ Trending NEWS LIVE ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.